ಹುಟ್ಟಿದ ಮಾನವ ಬಿಟ್ಟು ಬಿಡಲಾರದಂಗ,
ಜನ್ಮ ಹುಟ್ಟಿದ ಮಾನವ ಜನ್ಮ
ಬಿಟ್ಟು ಬಿಡಲಾರದಂಗ
ಎಷ್ಟರೆ
ಗಳಸಿಡತಿ
ಅವ ಕರ್ದ್ರ
ಎಲ್ಲನೇ ಬಿಟ್ಟೋಗತಿ,
ಅವ ಕರ್ದ್ರ
ಎಲ್ಲನೇ ಬಿಟ್ಟೋಗತಿ. ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟರೆ ಗಳಸಿಡತೆ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತೆ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತೆ.
ನಾನು ನಂದೆಂಬುವ ಸಂಸಾರ ಸುಳ್ಳೈತಿ, ನಿಜ ಸುಖ ಪಡದವನ ಬಾಳ ಬಂಗಾರೈತಿ. ನಾನು ನಂದೆಂಬುವ ಸಂಸಾರ ಸುಳ್ಳೈತಿ, ನಿಜ ಸುಖ ಪಡದವನ ಬಾಳ ಬಂಗಾರೈತಿ. ಕೇಳೋ ಗುರುವಿನ ಮಾತ ಗತಿ ಇಲ್ಲವನ ಹೊರತ, ಕೇಳೋ ಗುರುವಿನ ಮಾತ ಗತಿ ಇಲ್ಲವನ ಹೊರತ, ನಾನ್ಯಾರೆಂಬುದು ತಿಳಿತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತಿ.
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟರೆ ಗಳಸಿಡತೆ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತೆ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತೆ.
ಹುಟ್ಟಿದ ಮಗು ಆಶ ಹೊತ್ತಗೊಂಡ ಬಂದೈತಿ, ಒಂದ ಮಲಿ ಕುಡಿಯಾಗ ಇನ್ನೊಂದ ಕಿಡಿತೈತಿ. ಹುಟ್ಟಿದ ಮಗು ಆಶ ಹೊತ್ತಗೊಂಡ
ಬಂದೈತಿ,
ಒಂದ ಮಲಿ ಕುಡಿಯಾಗ ಇನ್ನೊಂದ ಕಿಡಿತೈತಿ.
ನಿಮ್ಮವ್ವ ನಿಮ್ಮಪ್ಪ
ಎತ್ತಗೊಂಡ ರಾಗತಿಗಪ್ಪ,
ನಿಮ್ಮವ್ವ ನಿಮ್ಮಪ್ಪ
ಎತ್ತುಗೊಂಡ ರಾಗತಿಗಪ್ಪ,
ಅದು ಹೆಂಗ ತಿಳಿಯಾತೈತಿ? ಅವ ಕರ್ದ್ರ ಎಲ್ಲರೇ ಬಿಟ್ಟೋಗತಿ, ಅವ ಕರ್ದ್ರ ಬಿಟ್ಟೋಗತಿ.
ಎಲ್ಲನೇ ಮಾನವ ಜನ್ಮ ಬಿಟ್ಟು ಬಿಡಲಂಗ ಎಟ್ಟಾರೆ ಗಳಕೀಡತೆ. ಅವ ಕರ್ರ ಎಲ್ಲನೇ ಬಿಟ್ಟೋಗತೆ, ಅವ ಕರ್ರ ಎಲ್ಲನೇ ಬಿಟ್ಟೋಗತೆ.
ಮಡದಿ ಮಕ್ಕಳಿಗಾಗಿ ಈ ದೇಹ ಪಣ ಕಿಳತಿ, ಗಳಸಿದ ಕಾಶೆಲ್ಲ ಒಂದೊಂದ ಎಣಸಿಳತಿ. ಮಡದಿ ಮಕ್ಕಳಿಗಾಗಿ ಈ ದೇಹ ಪಣ ಕಿಳತಿ, ಬಳಸಿದ ರೊಕ್ಕೆಲ್ಲ ಒಂದೊಂದ ಎಣಸಿಳತಿ. ಸಂತಿ ಮುಗಿತದನ್ನು ಕಬರಿಲ್ಲದೆ ನೀನು, ಸಂತಿ ಮುಗಿತದನ್ನು ಕಬರಿಲ್ಲದೆ ನೀನು ಕುಡುದೋಳುದು ಮಾಡತಿ. ಅವ ಕರ್ರ ಎಲ್ಲನೇ ಬಿಟ್ಟೋಗತಿ, ಅವ ಕರ್ರ ಎಲ್ಲನೇ ಬಿಟ್ಟೋಗತಿ.
ಮಾನವ ಜನ್ಮ ಬಿಟ್ಟು ಎಟ್ಟಾರೆ ಗಳಕೀಡತೆ.
ಅವ ಕರ್ರ ಎಲ್ಲಾನೆ ಬಿಟ್ಟೋಗತೆ, ಅವ ಕರ್ರ ಎಲ್ಲಾನೆ ಬಿಟ್ಟೋಗತೆ.
ಮಾಯ ಎಂಬುವ ಮುಳ್ಳ ಗೊಂಬಿಗೆ ನಟ್ಟೈತಿ.
ಈ ಮುಳ್ಳ ತುಕಾರಾಮ್ ಮಹಾರಾಜ್ ಅಂದಾನಿದು ಏಳು ನೂರು ಚೀಲ ಜ್ವಾಳ ಬೆಳಿತತ್ತ ಪಂಡರಪುರದೊಳಗ, ಎಲ್ಲಿ ದೇವು ಆಳಂದದೊಳಗ.
ಹಾ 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 ಹಾ
ಏಳು ನೂರು ಚೀಲ ಬೆಳೆದ್ರೆ ಎಲ್ಲಾ ಪಾಂಡುರಂಗನ ಮಟ್ಟಕ್ಕೆ ಹೊಡ್ರಿ ಅಂದತ್ ಗಾಡಿ.
ಮನ್ಯಾಗ ಹೊಟ್ಟೆ ಬೇಡ, ಹಾ, ಮನ್ಯಾನವ್ರು ಹೆಂಗ್ ತಿನ್ಬೇಕಾಯ್ತ?
ಏನು ಬ್ಯಾಡಿವು. ಅದೇ ಅಂದವ, ನಿನಕಿಂತ ಬಹಳ ಶಾಣೆ ಇದ್ರು ಜೀಜಾಬಾಯಿ.
ಹಾ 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 ಹಾ.
ಎಲ್ಲಾ ಗಾಡಿ ಪಾಂಡುರಂಗನ ಮಟ್ಟಕ್ಕೆ ಹೊಡಿ ಅಂದ್ರ ಬಂದ
ನಾವು ಮಕ್ಕಳು ನಾವು ಹೆಂಗ್ ತಿನ್ಬೇಕು? ಮಣ್ಣು ತಿನ್ನುದ?
ಹಾದ್ಯಾಗ ಬಂದು ಗಾಡಿ ಹಿಡ್ಕೊಂಡ್ ನಿಂತಳತ್ತಕಿ.
ಹಾ, ತರಬ್ರಿ ಗಾಡಿಯಲ್ಲಿ.
ಏಳ ನೂರ್ ಚೀಲ ಗಾಡಿ ತುಂಬಿಕೊಂಡು ಬರುವಳಗ ತುಕಾರಾಮ್ ಹೊಡ್ಕೊಂಡು ಹೋಗುವಳಗ ಗಾಡಿ ಮುಂದ್ ಬಂದು ನಿಂತಳು.
ಯಾನತ್ತಾಳ?
ಗಾಡಿ ನನ್ನ ಮನೆಗೆ ಹೊಡ್ರಿ ಅಂದಳಕಿ.
ಹಾ, ನಾವು ಬೆಳೆದಿದ್ದೇವೆ ಇವಕ್ಕ.
ಅವಾಗ ತುಕಾರಾಮ್ ಅಂದಾನ, ಇದು ಸಂಸಾರ ಅನ್ನೋದು ಮುಳ್ಳು ಬಹಳ ಬೆರಿಕೆ ಅದ.
ಹಾ ಆ ಮಾಯಾ ಅನ್ನೋದು ಮುಳ್ಳ.
ಮುಳ್ಳ ಅಲ್ಲಿ ಹೇಳ ಇದು ಹೆಣ್ ಹೆಣ್ತಿ ಅನ್ನೋದು ಇದು ಇದು ಗಂಡ ಜೀವಾತ್ಮ ಒಂದು ಮುಳ್ಳನ್ನ.
ಮುಳ್ಳು ಮುಳ್ಳ ಬಾಟು ದೊಡ್ಡ ಟಂಗಾರೆ ಮುಳ್ಳ.
ಹಾ, ಬರ್ರಿ.
ಬರ್ಲಿ
ಮಾಯ ಎಂಬುವ ಮುಳ್ಳ ಗೊಂಬಿಗೆ ನಟ್ಟೈತಿ.
ಸಿರಿ ಸಂಪತ್ತ ಎಲ್ಲ ಮಧ್ಯಾಹ್ನ ನೆಳ್ಳೈತಿ.
ಮತ್ತಿನ
ಮಾಯ ಎಂಬುವ ಮುಳ್ಳ ಗೊಂಬಿಗೆ ನಟ್ಟೈತಿ.
ಕೊಂಬಿಗೆ ನಟ್ಟೈತಿ,
ಸಿರಿ ಸಂಪತ್ತ ಎಲ್ಲ ಮಧ್ಯಾಹ್ನ ನೆಳ್ಳೈತಿ. ಎದ್ದು ಬಂದವನಿಗೆ ಹದ್ದು ಬಡದಂಗಾಗಿ ಕೊನೆಗೆ, ಎದ್ದು ಬಂದವನಿಗೆ ಹದ್ದು ಬಡದಂಗಾಗಿ ಕೊನೆಗೆ ಮಟ್ಮಯ ಆಗತೈತಿ. ಅವ ಕರ್ರ ಎಲ್ಲನೇ ಬಿಟ್ಟೋಗತಿ, ಅವ ಕರ್ರ ಎಲ್ಲನೇ ಬಿಟ್ಟೋಗತಿ.
ಮಾನವ ಜನ್ಮ ಬಿಟ್ಟು ಬಿಡಲು ಎಟ್ಟಾರೆ ಗಳತೀಡತೆ.
ಅವ ಕರ್ರ ಎಲ್ಲಾನೆ ಬಿಟ್ಟು ಹೋಗತೆ, ಅವ ಕರ್ರ ಎಲ್ಲಾನೆ ಬಿಟ್ಟು ಹೋಗತೆ.
ಬರುವ ದಾರ್ಯಾಗ ಯಾರಿಲೋ ನಿನ್ನ ಸೋತಿ, ಬರಗೈಲೆ ಬಂದು ಬರಗೈಲೆ ಹೋತಿ. ಬರುವ ದಾರ್ಯಾಗ ಯಾರಿಲೋ ನಿನ್ನ ಸೋತಿ, ಬರಗೈಲೆ ಬಂದು ಬರಗೈಲೆ ಹೋತಿ. ಶಿವ ಕಟ್ಟಿದ ಬುತ್ತಿ ಉಂಡ ಮುಗಿಸಿದ ಮ್ಯಾಲ, ಶಿವ ಕಟ್ಟಿದ ಬುತ್ತಿ ಉಂಡ ಮುಗಿಸಿದ ಮ್ಯಾಲ ಇಲ್ಲೇನ ಕೆಲಸ ಐತಿ. ಅವ ಕರ್ರ ಎಲ್ಲನೇ ಬಿಟ್ಟೋಗತಿ, ಅವ ಕರ್ರ ಎಲ್ಲನೇ ಬಿಟ್ಟೋಗತಿ.
ಮಾನವ ಜನ್ಮ ಬಿಟ್ಟು ಬಿಡಲು ಎಟ್ಟಾರೆ ಗಳತೀಡತೆ.
ಅವ ಕರ್ರ ಎಲ್ಲಾನೆ ಬಿಟ್ಟು ಹೋಗತೆ, ಅವ ಕರ್ರ ಎಲ್ಲಾನೆ ಬಿಟ್ಟು ಹೋಗತೆ.
ಲಮನಟಿ ಊರಿಗೆ ಜಿಗಜಣಿ ಪಂಚಾಯತಿ, ತುಕಾರಾಮ ಮಹಾರಾಜ್ರ ಮಾತಿನೊಳಗ ಶಕ್ತಿ. ಲಮನಟಿ ಊರಿಗೆ ಜಿಗಜಣಿ ಪಂಚಾಯತಿ, ತುಕಾರಾಮ ಮಹಾರಾಜ್ರ ಮಾತಿನೊಳಗ ಶಕ್ತಿ. ಅಂಶದ ಬಾರದ ಕಾವಿ ತಿಳದ ನೋಡಿದರ, ಅಂಶದ ಬಾರದ ಕಾವಿ ತಿಳದ ನೋಡಿದರ ಕುಲ್ಲಂ ಕುಲ್ಲ ಐತಿ. ಅವ ಕರ್ರ ಎಲ್ಲನೇ ಬಿಟ್ಟೋಗತಿ, ಅವ ಕರ್ರ ಎಲ್ಲನೇ ಬಿಟ್ಟೋಗತಿ.
ಮಾನವ ಜನ್ಮ ಬಿಟ್ಟು ಬಿಡಲು ಎಟ್ಟಾರೆ ಗಳತೀಡತೆ.
ಮಾನವ ಜನ್ಮ ಬಿಟ್ಟು ಬಿಡದಂಗ ಅವ ಕರ್ದ್ರ ಎಲ್ಲಾನೆ ಬಿಟ್ಟು ಹೋಗತೆ, ಅವ ಕರ್ದ್ರ ಎಲ್ಲಾನೆ ಬಿಟ್ಟು ಹೋಗತೆ.